Shri Sachidanand Sadguru Sainath Maharaj की जय.
SRI SAISANDESHA ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಯಾರು ಈ ಸಪ್ತಾಹದಲ್ಲಿ ಭಾಗವಹಿಸಿ ನನ್ನನ್ನೇ ಕಾಯ ವಾಚ ಮನಸ ಚಿಂತಿಸುತ್ತಿರುತ್ತಾರೆಯೋ ಅವರ ಆಸೆಗಳನ್ನು ಈಡೇರಿಸುತ್ತೇನೆ. ನನ್ನ ನಾಮವನ್ನೇ ಯಾವಾಗಲೂ ಜಪಿಸುತ್ತಾ ನನ್ನನ್ನೇ ಚಿತ್ತದಲ್ಲಿ ನೆಲೆ ಮಾಡಿಕೊಂಡಿರುತ್ತಾರೆಯೋ ಅವರಿಗೆ ಜ್ಞಾನಜ್ಯೋತಿಯನ್ನು ನೀಡುತ್ತೇನೆ. ಯಾರು ನನ್ನ ನಾಮವನ್ನು ಜಪಿಸುತ್ತಾ ಆಧ್ಯಾತ್ಮಿಕ ಶಕ್ತಿ ಪಡೆಯುತ್ತಾರೆಯೋ ಅವರ ಜೀವನದಲ್ಲಿ ಅಡೆತಡೆಗಳಿರುವುದಿಲ್ಲ, ಅವರು ಪರಿಪಕ್ವರಾಗುತ್ತಾರೆ. ಯಾರನ್ನೂ ಅವರ ಮನಸ್ಸಿನ ವಿರುದ್ಧ ಕೆಲಸ ಮಾಡಲು ಬಲವಂತ ಮಾಡಬೇಡಿ. ಸುಖ ಮತ್ತು ಕಷ್ಟಗಳು ಕರ್ಮದಿಂದಲ್ಲ, ಮೋಹದಿಂದ. ಇದಕ್ಕೆ ಮೂಲ ಕಾರಣ ಸ್ವಾರ್ಥಪರತೆ ಮತ್ತು ಮಮಕಾರ. ಇವುಗಳಿಂದ ದೂರವಿರಲು ಭಕ್ತರಿಗೆ ಅರಿವು ನೀಡು. ಈ ಪ್ರಪಂಚವು ಜನನ, ಅಹಂಕಾರ ಮತ್ತು ಮಮಕಾರದಿಂದಾಗಿದೆ. ಈ ತೊಂದರೆಗಳನ್ನು ತೆಗೆಯಿರಿ, ಆಗ ನೀವು ಧರ್ಮ ಪ್ರವೃತ್ತರಾಗುವಿರಿ. ದೇವರು ಎಲ್ಲೂ ಇಲ್ಲ, ನಿಸ್ವಾರ್ಥಪರತೆಯೇ ದೇವರು.